ಒಂದು ಗಿಜಿಗುಡುವ ಪಟ್ಟಣದಲ್ಲಿ ರಾಘವ್ ಮತ್ತು ಅನಿಲ್ ಎಂಬ ಇಬ್ಬರು ಒಳ್ಳೆಯ ಸ್ನೇಹಿತರು ವಾಸಿಸುತ್ತಿದ್ದರು. ಇಬ್ಬರೂ ತಮ್ಮ ಜೀವನದಲ್ಲಿ ದೊಡ್ಡ ಮತ್ತು ಅರ್ಥಪೂರ್ಣವಾದದ್ದನ್ನು ಸಾಧಿಸುವ ಕನಸು ಕಂಡಿದ್ದರು. ಜೀವನವು ಅನೇಕ ಅವಕಾಶಗಳನ್ನು ನೀಡುತ್ತದೆ ಎಂದು ಅವರಿಗೆ ತಿಳಿದಿತ್ತು. ಆದರೆ ಯಾವ ಮಾರ್ಗವನ್ನು ತೆಗೆದುಕೊಳ್ಳಬೇಕೆಂದು ಅರ್ಥಮಾಡಿಕೊಳ್ಳಲು ಬುದ್ಧಿವಂತಿಕೆ ಅಗತ್ಯವಿದೆ. ಅವರ ಪ್ರಯಾಣವು ಪ್ರಾರಂಭವಾಗಲಿದೆ. ಒಂದು ಸಂಜೆ ಇಬ್ಬರು ಸ್ನೇಹಿತರಿಗೆ ವಿಭಿನ್ನ ಸಭೆಗಳಿಗೆ ಆಹ್ವಾನಗಳು ಬಂದವು. ಇದು ಅವರಿಗೆ ಒಂದು ಮಹತ್ವದ ತಿರುವು ಆಗಲಿದೆ. ರಾಘವ್ ನೇರ ಮಾರಾಟ ಪ್ರತಿನಿಧಿಗಳು ಉತ್ಸಾಹದಿಂದ ಮಾತನಾಡುತ್ತಿದ್ದ ಸಭೆಗೆ ಹಾಜರಾದರು. ಉತ್ಪನ್ನಗಳನ್ನು ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡುವುದು ಹೇಗೆ ಎಂದು ಅವರು ಹಂಚಿಕೊಂಡರು. ಇದು ಪ್ರಯತ್ನವನ್ನು ಆಧರಿಸಿದ ಕಾನೂನುಬದ್ಧ ವ್ಯವಸ್ಥೆ ಎಂದು ಅವರು ವಿವರಿಸಿದರು. ಅಲ್ಲಿ ಉತ್ತಮ ಉತ್ಪನ್ನಗಳನ್ನು ಶಿಫಾರಸು ಮಾಡುವುದರಿಂದ ಗ್ರಾಹಕರ ತೃಪ್ತಿ ಮತ್ತು ಪ್ರಾಮಾಣಿಕ ಆದಾಯ ಸಿಗುತ್ತದೆ. ರಾಘವ್ ಎಚ್ಚರಿಕೆಯಿಂದ ಆಲಿಸಿದನು. ಏತನ್ಮಧ್ಯೆ ಅನಿಲ್ ಹೂಡಿಕೆ ಯೋಜನೆಗಾಗಿ ಒಂದು ಸಭೆಗೆ ಹೋದನು. ಒಂದು ಗುಂಪು ಕಡಿಮೆ ಪ್ರಯತ್ನದಿಂದ ತ್ವರಿತ ಹಣವನ್ನು ಗಳಿಸುವ ಭರವಸೆ ನೀಡಿತು. ಅವರು ₹10,000 ಹೂಡಿಕೆ ಮಾಡಿ, ಇಬ್ಬರು ಸ್ನೇಹಿತರನ್ನು ಕರೆತನ್ನಿ ಮತ್ತು ಒಂದು ತಿಂಗಳಲ್ಲಿ 1 ಲಕ್ಷ ಗಳಿಸಿ ಎಂದು ಬಡಾಯಿಸಿದರು. ಅಲ್ಲಿ ಉತ್ಪನ್ನಗಳು ಅಥವಾ ಸೇವೆಗಳ ಬಗ್ಗೆ ಯಾವುದೇ ಪ್ರಸ್ತಾಪವಿರಲಿಲ್ಲ. ತ್ವರಿತವಾಗಿ ಶ್ರೀಮಂತರಾಗುವ ಆಮಿಷಕ್ಕೆ ಒಳಗಾದ ಅನಿಲ್ ತಕ್ಷಣವೇ ಯೋಜನೆಗೆ ಸೇರಿಕೊಂಡನು. ಸುಲಭವಾಗಿ ಸಂಪತ್ತು ತನ್ನತ್ತ ಬರುತ್ತಿದೆ ಎಂದು ಅವನು ಊಹಿಸಿದನು. ಆದರೆ ರಾಘವ್ ನೇರ ಮಾರಾಟದಲ್ಲಿ ತರಬೇತಿ ಪಡೆದನು. ಉತ್ಪನ್ನಗಳು, ಮಾರಾಟ ಕೌಶಲ್ಯಗಳು, ಸಂವಹನ ಮತ್ತು ನಾಯಕತ್ವದ ಬಗ್ಗೆ ಕಲಿತನು. ಅವನು ಮೊದಲು ಉತ್ಪನ್ನಗಳನ್ನು ತಾನೇ ಬಳಸಿದನು, ಅವುಗಳ ಗುಣಮಟ್ಟವನ್ನು ನಂಬಿದನು ಮತ್ತು ನಂತರ ಸಂತೋಷದಿಂದ ಅವುಗಳನ್ನು ಶಿಫಾರಸು ಮಾಡಿದನು. ಅವನ ಗ್ರಾಹಕರು ಸಂತೋಷಪಟ್ಟರು ಮತ್ತು ಅವನ ವ್ಯವಹಾರವು ಸ್ಥಿರವಾಗಿ ಮತ್ತು ನೈತಿಕವಾಗಿ ಬೆಳೆಯಿತು. ಅನಿಲ್ ಆರಂಭದಲ್ಲಿ ಸ್ವಲ್ಪ ಹಣವನ್ನು ಗಳಿಸಿದನು. ಆದರೆ ಶೀಘ್ರದಲ್ಲೇ ಯಾವುದೇ ಹೊಸ ಜನರು ಅವನ ಯೋಜನೆಗೆ ಸೇರಲಿಲ್ಲ. ಯಾವುದೇ ತರಬೇತಿ ಅಥವಾ ನಿಜವಾದ ಕೆಲಸವಿಲ್ಲದೆ ಅವನ ಯೋಜನೆ ತ್ವರಿತವಾಗಿ ಕುಸಿಯಿತು ಮತ್ತು ಕಂಪನಿಯು ಅವನ ಹೂಡಿಕೆಯನ್ನು ತೆಗೆದುಕೊಂಡು ಮಾಯವಾಯಿತು. ಕೆಲವು ತಿಂಗಳ ನಂತರ ಸ್ನೇಹಿತರು ಕಾಫಿ ಅಂಗಡಿಯಲ್ಲಿ ಭೇಟಿಯಾದರು. ಅನಿಲ್ ದುಃಖದಿಂದ ಒಪ್ಪಿಕೊಂಡನು: ತ್ವರಿತ ಹಣ ಒಂದು ಬಲೆ, ನಿಜವಾದ ಯಶಸ್ಸು ಮೋಸದಿಂದ ನಿರ್ಮಾಣವಾಗುವುದಿಲ್ಲ.
ರಾಘವ್ ನಕ್ಕನು. ನಿಜವಾದ ಯಶಸ್ಸು ಕಠಿಣ ಪರಿಶ್ರಮ ಮತ್ತು ನಂಬಿಕೆಯಿಂದ ಬರುತ್ತದೆ. ಅಲ್ಲಿ ಉತ್ತಮ ಉತ್ಪನ್ನಗಳು, ತರಬೇತಿ ಮತ್ತು ನೈತಿಕ ಬೆಳವಣಿಗೆ ಮುಖ್ಯ. ಅನಿಲ್ ತನ್ನ ತಪ್ಪನ್ನು ಅರ್ಥಮಾಡಿಕೊಂಡನು.
ಕಾಲಾನಂತರದಲ್ಲಿ ರಾಘವ್ ಬಹಳ ಯಶಸ್ವಿ ನೇರ ಮಾರಾಟಗಾರನಾದನು. ಸ್ಥಿರತೆ ಮತ್ತು ಸಂತೋಷದ ಜೀವನವನ್ನು ನಡೆಸಿದನು. ಇತರರಿಗೆ ಮಾರ್ಗದರ್ಶನ ನೀಡಿದನು, ಪ್ರಾಮಾಣಿಕ ಪ್ರಯತ್ನದ ಮೌಲ್ಯವನ್ನು ಕಲಿಸಿದನು.
ರಾಘವ್ ಹಂಚಿಕೊಂಡನು: ನಿಜವಾದ ನೇರ ಮಾರಾಟದಲ್ಲಿ ನಿಮ್ಮ ಬೆಳವಣಿಗೆಯು ಇತರರು ಬೆಳೆಯಲು ಸಹಾಯ ಮಾಡುತ್ತದೆ. ಇದು ಕಠಿಣ ಪರಿಶ್ರಮ ಮತ್ತು ನಂಬಿಕೆಯ ಬಗ್ಗೆ, ಸುಳ್ಳು ಭರವಸೆಗಳಲ್ಲ. ಅನಿಲ್ ತನ್ನ ಪಾಠವನ್ನು ಕಲಿತು ಹೊಸ ನೈತಿಕ ವ್ಯವಹಾರ ಮಾರ್ಗವನ್ನು ಸಹ ಪ್ರಾರಂಭಿಸಿದನು.